ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ, ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಆತ್ಮೀಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳಿಬರೋಣ. ವಿಕಾಸ ವಾರ್ತೆ. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಮತ್ತು ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ 7ನೇ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ಇನ್ನು ಕೇವಲ 50 ದಿನಗಳು ಮಾತ್ರ ಬಾಕಿ ಉಳಿದಿವೆ. ಈ ಸಂದರ್ಭದಲ್ಲಿ ಕಲಬುರಗಿ ಸೇಡಂ ಮಾರ್ಗದಲ್ಲಿ ಬರುವ ಬೀರನಹಳ್ಳಿ ಸಮೀಪದ 240 ಎಕರೆ ಪ್ರದೇಶದಲ್ಲಿ ಉತ್ಸವದ ಸ್ಥಳದಲ್ಲಿ ಭರದಿಂದ ಸಿದ್ಧತೆಗಳು, ತಯಾರಿಗಳು ನಡೆದಿವೆ. ಈ ನಿಮಿತ್ತ ಮುಂಬರುವ ಡಿಸೆಂಬರ್ 28, 29 ಹಾಗೂ 30ರಂದು 3 ದಿನಗಳ ಕಾಲ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ದೇಶದ ವಿವಿಧ ರಾಜ್ಯಗಳಲ್ಲಿ ಒಂದು ಸಂಪರ್ಕ ಅಭಿಯಾನ ಕಾರ್ಯಕ್ರಮ ನಡೆಯಲಿದೆ. ಬನ್ನಿ, ಈ ಬಗ್ಗೆ 7ನೇ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಧಾನ ಸಂಯೋಜಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಒಂದಿಷ್ಟು ಮಾಹಿತಿ ಹಂಚಿಕೊಂಡಿದ್ದಾರೆ, ಅದನ್ನ ಕೇಳಿಬರೋಣ.
ಭಾರತೀಯ ಸಂಸ್ಕೃತಿ ಉತ್ಸವ 7 ಹಾಗೂ ಸೇಡಂದ Kottala Swarna ಕಾರ್ಯಕ್ರಮದ ದಿನಗಳು ಮಾತ್ರ ಕೇವಲ 50 ದಿನಗಳು ಉಳಿದಿವೆ. ಭರದಿಂದ ಕಾರ್ಯಕ್ರಮದ ತಯಾರಿ ಸುಮಾರು 240 ಎಕರೆ ಪ್ರದೇಶದಲ್ಲಿ ಸಾಗಿದೆ. 99% ಆಮಂತ್ರಣ ಪತ್ರಗಳನ್ನು ವಿತರಣೆ ಮಾಡಲಾಗಿದೆ. ಜೊತೆಯಲ್ಲಿ ಬರುವ ಡಿಸೆಂಬರ್ ತಿಂಗಳ 28, 29, 30 3 ದಿನಗಳ ಕಾಲ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಭಾರತದ ಅನ್ಯ ಭಾಗಗಳಲ್ಲಿ ಭಾರತ ವಿಕಾಸ್ ಸಂಗಮದ ಮತ್ತು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಕಾರ್ಯಕರ್ತರು ಬೃಹತ್ ಸಂಪರ್ಕದ ಅಭಿಯಾನ ಕೈಗೊಳ್ಳಲಿದ್ದಾರೆ. ಆತ್ಮೀಯ ಬಂಧುಗಳೇ, ಇದರಲ್ಲಿ ತಾವು ಸಕ್ರಿಯವಾಗಿ ಭಾಗವಹಿಸಬೇಕು. ಜೊತೆಯಲ್ಲಿ ದೇಶದ ಇತಿಹಾಸದಲ್ಲಿ ಇದೊಂದು ಸಮಾಜಮುಖಿಯಾಗಿ ನಡೆಯುವ ಈ ಅಪೂರ್ವ ಕಾರ್ಯಕ್ರಮದಲ್ಲಿ ನಾವು ಭಾಗಿ ಆಗೇ ಆಗುತ್ತೀವಿ ಅನ್ನುವ ಮಾನಸಿಕತೆಯಿಂದ ತಾವು ತಪ್ಪದೇ ಭಾಗವಹಿಸಬೇಕೆಂದು ಕಳಕಳಿಯಿಂದ ವಿನಂತಿ ಮಾಡುತ್ತೇನೆ. ಇದರ ಪರಿವೀಕ್ಷಣೆ ಮಾಡುವ ದೃಷ್ಟಿಯಿಂದ ಆದರಣೀಯ ಶ್ರೀ KN ಗೋವಿಂದಾಚಾರ್ಯರು ಇದೇ ಡಿಸೆಂಬರ್ ತಿಂಗಳ 11ನೇ ತಾರೀಖಿನಿಂದ ಒಂದು ವಾರಗಳ ಕಾಲ ಕಲಬುರಗಿ ಮತ್ತು ಸೇಡಂದಲ್ಲಿ ವಾಸ್ತವ್ಯ ಮಾಡಿ ಕಾರ್ಯದ ಪ್ರಗತಿಯ ನಿರೀಕ್ಷೆಯನ್ನು ಮಾಡಲಿದ್ದಾರೆ. ಮತ್ತೊಮ್ಮೆ ಸರ್ವರಲ್ಲಿ ವಿನಂತಿ, 7ನೆಯ ಭಾರತೀಯ ಸಂಸ್ಕೃತಿ ಉತ್ಸವ ಮತ್ತು Kottala Swarna ಐತಿಹಾಸಿಕ 51ನೇ ವರ್ಷದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತಮ್ಮೆಲ್ಲರಲ್ಲಿ ವಿನಂತಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸೇಡಂನ ಪ್ರತಿಷ್ಠಿತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಿತ ಶ್ರೀಮತಿ ನರ್ಮದಾದೇವಿ ಗಿಲ್ಡಾ ಮಹಿಳಾ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು ಮತ್ತು ಮಾತೃಛಾಯಾ ಕಾಲೇಜಿನ ವಿದ್ಯಾರ್ಥಿ ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ವಿಭಾಗ ಹಾಗೂ ವಿಜಯನಗರ ಪದವಿ ಪೂರ್ವ ಕಾಲೇಜು ಹೊಸಪೇಟೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ 2024 ಹಾಗೂ 25ನೇ ಸಾಲಿನ ಕಲಬುರಗಿ ವಿಭಾಗೀಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿ ವಿಭಾಗ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಿಭಾಗ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಶ್ರೀಮತಿ ನರ್ಮದಾದೇವಿ ಕಾಲೇಜಿನ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಾದ ಐಶ್ವರ್ಯ ಕುಮಾರಿ, ಕಾವೇರಿ ಭೀಮರಾಯ ಮತ್ತು ಶ್ರೀಮತಿ ನಥಿಬಾಯಿ ಸೀತಾರಾಮ್ ಜೇಟ್ಮಲ್ ತಪಾಡಿಯ ಮಾತೃಛಾಯಾ ಕಾಲೇಜಿನ ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿ ಸಂಗಮೇಶ್ ಶ್ರೀಮಂತ್ ಆವಟಿ ಏಕಪಾತ್ರ ಅಭಿನಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನ ಪಡೆಯುವುದರ ಮೂಲಕ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಣ ಸಂಯೋಜಕರು, ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಸಂಯೋಜಕರು, ಎಲ್ಲ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ. ವಿಕಾಸ ವಾರ್ತೆ ಕೇಳಿದಿರಿ.
ಬನ್ನಿರಿ ಬನ್ನಿರಿ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ.
ಆತ್ಮೀಯ ಕೇಳುಗರೆ, 7ನೇ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಭಾರತ ವಿಕಾಸ ಸಂಗಮದ ಸಂಸ್ಥಾಪಕರಾದ ಶ್ರೀ KN ಗೋವಿಂದಾಚಾರ್ಯರು ಉತ್ಸವದ ಮಹತ್ವ ಕುರಿತು ಒಂದಿಷ್ಟು ಮಾತನಾಡಿ ಎಲ್ಲರನ್ನೂ ಉತ್ಸವಕ್ಕೆ ಆಹ್ವಾನಿಸಿದ್ದಾರೆ. ಬನ್ನಿ, ಅದನ್ನ ಈಗ ಕೇಳಿಬರೋಣ.
कि समाज की ताकत ज्यादा बड़ी है, उसको संतों का आशीर्वाद मिले, ये बहुत जरूरी है। ये भी तय हुआ कि व्यक्ति से बड़ा दल, लेकिन दल से बड़ा देश, व्यक्ति से बड़ा संगठन, लेकिन संगठन से बड़ा समाज।
समाज आगे, सत्ता पीछे, तभी होगा स्वस्थ विकास। हम मानते हैं हमारा गांव, हमारा देश, हमारा जिला, हमारी दुनिया, जिले के आधार पर सबको भोजन, सबको काम, ये हो सकता है, ऐसा ये प्रयास है। मैं फिर से अपील करता हूं देश के सभी लोगों को इस रचनात्मक काम से जुड़ें और अपना योगदान करें।
ಆತ್ಮೀಯ ಕೆಡುಗರೆ, 7ನೇ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ 9 ದಿನಗಳ ಕಾಲ 9 ವಿವಿಧ ವಿಭಾಗಗಳ ಸಮಾವೇಶಗಳನ್ನು ಕೂಡ ಆಯೋಜಿಸಲಾಗಿದೆ. ವಿಶೇಷವಾಗಿ ಗ್ರಾಮ ಮತ್ತು ಕೃಷಿ ಕುರಿತಾದ ಬೃಹತ್ ಸಮಾವೇಶ ಈ ಉತ್ಸವದಲ್ಲಿ ಹೊರಹೊಮ್ಮಲಿದೆ. 2025ರ ಫೆಬ್ರವರಿ 1ನೇ ತಾರೀಕಿನಂದು ಈ ಗ್ರಾಮ ಮತ್ತು ಕೃಷಿ ಸಮಾವೇಶ ನಡೆಯಲಿದೆ. ಇದಕ್ಕಾಗಿ ಇತ್ತೀಚೆಗೆ ಉತ್ಸವ ನಡೆಯುವ ಸ್ಥಳ ಪ್ರಕೃತಿ ನಗರದಲ್ಲಿ 11 ಎಕರೆ ಪ್ರದೇಶದಲ್ಲಿ ಕೃಷಿ ಲೋಕ ಸೃಷ್ಟಿಸಲು ಸಿದ್ಧತೆಗಳು ನಡೆದಿವೆ. ಸಾಂಪ್ರದಾಯಿಕ ಹಾಗೂ ಸಮಗ್ರ ಕೃಷಿಯನ್ನು ಮಾಡಿಕೊಂಡು ಒಬ್ಬ ರೈತ ಯಾವ ರೀತಿ ಸ್ವಾವಲಂಬಿ ಬದುಕನ್ನ ನಡೆಸಬಹುದು ಅನ್ನೋದಕ್ಕೆ ಗ್ರಾಮ ಮತ್ತು ಕೃಷಿ ಸಮಾವೇಶ ಹೆಚ್ಚಿನ ಬೆಳಕು ಚೆಲ್ಲಲಿದೆ. ಬನ್ನಿ, ಗ್ರಾಮ ಮತ್ತು ಕೃಷಿ ಸಮಾವೇಶದ ಕುರಿತಾಗಿ ಉತ್ಸವದ ಪ್ರಧಾನ ಸಂಯೋಜಕರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನ ಕೇಳಿಬರೋಣ.
ಈ ಎರಡೂ ಕಾರ್ಯಕ್ರಮಗಳು ಅತ್ಯಂತ ಮಹತ್ವವಾದವು. ಗ್ರಾಮದಲ್ಲಿ ಹಿಂದಿನ ಜೀವನ ಹೇಗಿತ್ತಂದರೆ, ಗ್ರಾಮದ ಜನತೆ ತಮಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ಹಳ್ಳಿಯಲ್ಲಿನೇ ಪೂರ್ತಿ ಮಾಡಿಕೊಳ್ಳುತ್ತಿದ್ದರು. ಅವತ್ತು ಯಾರು ಹಾಲು, ಹೈನ, ಕಾಯಿಪಲ್ಲೆ, ದನಗಳಿಗೆ ಬೇಕಾದ ಮೇವು, ಇನ್ನಿತರ ದಿನದ ನಿತ್ಯದ ಅವಶ್ಯಕತೆಗಳು ಗ್ರಾಮದಲ್ಲಿಯೇ ಪೂರ್ತಿ ಮಾಡಿಕೊಳ್ಳುತ್ತಿದ್ದರು. ರೈತರು ಬಹುಕೃಷಿಯನ್ನು ಮಾಡಿಕೊಂಡು ಕುರಿ, ಕೋಳಿ, ಆಕಳು, ಎತ್ತು, ಎಮ್ಮೆ, ನಾನಾ ಪ್ರಾಣಿಗಳನ್ನು ಸಾಕಿ ತಮ್ಮ ಜಮೀನಿನಲ್ಲಿಯೇ ತರಕಾರಿ, ಕಾಯಿಪಲ್ಯ, ಹಣ್ಣು ಇತ್ಯಾದಿಗಳನ್ನು ಬೆಳೆದು, ದವಸ ಧಾನ್ಯಗಳನ್ನು ಬೆಳೆದು ತಾವೂ ಸುಖವಾಗಿ ಬದುಕ್ತಾ ಇದ್ದರು. ಜಗತ್ತಿಗೂ ಉತ್ತಮವಾದ ಅನ್ನವನ್ನು ಕೊಟ್ಟು ಇವತ್ತು ಎಲ್ಲವನ್ನು ನಗರದ ಕಡೆ ನೋಡುವಂತಾಗಿದೆ. ಆ ರೀತಿಯ ಒಂದು ದಯನೀಯ ಸ್ಥಿತಿ ಬಂದು ಎಲ್ಲರೂ ನಗರದ ಕಡೆಗೆ ಓಡುತ್ತಿದ್ದಾರೆ. ಆ ರೀತಿ ಕೃಷಿ ಕಾಯಕದ ಮುಖಾಂತರ, ಸುಂದರ ಗ್ರಾಮಗಳ ಮುಖಾಂತರ ತಮ್ಮ ಹಳ್ಳಿಗಳನ್ನೇ ಸ್ವರ್ಗ ಮಾಡಿದ, ಸಾವಯವ ಕೃಷಿಯನ್ನು ಮಾಡಿ, ಸಮಗ್ರ ಕೃಷಿಯನ್ನು ಮಾಡಿ ತಲೆ ಎತ್ತಿ ಬದುಕುವ ನೂರಾರು ಸಾವಿರಾರು ರೈತರನ್ನು ನೋಡಬೇಕೆನ್ನುತ್ತೀರಾ? ನಿಮ್ಮೂರಿನ ಕೃಷಿ ಕಾಯಕ ಚೆನ್ನಾಗಿ ಆಗಿ ರೈತ ತಲೆ ಎತ್ತಿ ಬದುಕಬೇಕಂತ ಆಸೆ ಇದ್ದೇನೆ. ರೈತರು ಮತ್ತು ಗ್ರಾಮದ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬರಲು ವಿನಂತಿಸುತ್ತೇನೆ.
ಬನ್ನಿರಿ ಬನ್ನಿರಿ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ,
ಆತ್ಮೀಯ ಕೇಳುಗರೆ, ಇದೊಂದು ವಿಶೇಷ ಪ್ರಕಟಣೆ. 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಮತ್ತು Kottala Swarna ಜಯಂತಿ ಕಾರ್ಯಕ್ರಮ ಮುಂಬರುವ 2025ರ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕಿನವರೆಗೆ ಕಲಬುರಗಿ ಸೇಡಂ ರಾಜ್ಯ ಹೆದ್ದಾರಿಯಲ್ಲಿ ಇರುವ ಬೀರ್ನಹಳ್ಳಿ ಕ್ರಾಸ್ ಹತ್ತಿರದ ಪ್ರಕೃತಿ ನಗರದಲ್ಲಿ 240 ಎಕರೆ ಪ್ರದೇಶದಲ್ಲಿ ನಡೆಯಲಿದೆ. ಪ್ರಕೃತಿಯಿಂದ ಸಂಸ್ಕೃತಿ ಎಡೆಗೆ ಧ್ಯೇಯವಾಕ್ಯವನ್ನ ಇಟ್ಟುಕೊಂಡು ಉತ್ಸವವನ್ನ ಆಯೋಜಿಸಲಾಗುತ್ತಿದ್ದು, ಈ ಉತ್ಸವದಲ್ಲಿ ವಿವಿಧ ವಿಭಾಗಗಳನ್ನ ಮಾಡಿ ಆಯಾ ವಿಭಾಗಗಳ ಲೋಕಗಳನ್ನ ಸೃಷ್ಟಿ ಮಾಡಲಾಗಿದೆ. ಸ್ವದೇಶಿ ಉತ್ಪನ್ನಗಳ ಮಾರಾಟ ಲೋಕವನ್ನು ಚಿಂತಕರಾದ ರಾಜೀವ್ ದೀಕ್ಷಿತ್ ಅವರಿಗೆ ಸಮರ್ಪಿಸಲಾಗಿದ್ದು, ಈ ಸ್ವದೇಶಿ ಉತ್ಪನ್ನಗಳ ಮಾರಾಟ ಲೋಕಕ್ಕೆ ಕರ್ನಾಟಕದ ರಾಜೀವ್ ದೀಕ್ಷಿತ್ ವಿಚಾರ ವೇದಿಕೆ, ಕರ್ನಾಟಕದ ಸ್ವದೇಶಿ ಜಾಗರಣ ಮಂಚ್ ಸಹಯೋಗ ನೀಡಿವೆ. ಈ ಸ್ವದೇಶಿ ಉತ್ಪನ್ನಗಳ ಮಾರಾಟ ಲೋಕದಲ್ಲಿ ಆಸಕ್ತರು ಮಳಿಗೆಗಳನ್ನು ಪಡೆದು ವಿವಿಧ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟದ ವ್ಯವಸ್ಥೆಯನ್ನು ಪಡೆದುಕೊಳ್ಳಬಹುದು. ಉತ್ಪನ್ನಗಳು, ಸೇವೆಗಳು ಸ್ವದೇಶಿ ಆಗಿರಬೇಕು. ಇದರಲ್ಲಿ ನಿತ್ಯ ಬಳಕೆಯ ವಸ್ತುಗಳು, ಗೋ ಆಧಾರಿತ ಉತ್ಪನ್ನಗಳು, ಖಾದಿ ಉತ್ಪನ್ನಗಳು, ದೇಸಿಯ ಆಹಾರಗಳು, ಸಿರಿಧಾನ್ಯಗಳು, ಆಯುರ್ವೇದ ಔಷಧಿಗಳು, ಮನೆಮದ್ದು, ಸಾವಯವ ಉತ್ಪನ್ನಗಳು, ನೈಸರ್ಗಿಕ ಸೌಂದರ್ಯ ವರ್ಧಕಗಳು ಸೇರಿವೆ. ಮಳಿಗೆಗಳ ವಿವರ ಈ ರೀತಿ ಇದೆ. 10 ಇಂಟು 12 ಅಡಿ ಅಂದರೆ 120 ಚದುರ ಅಡಿ ಜಾಗಕ್ಕೆ 10 ದಿನಗಳಿಗೆ 10,000 ರೂಪಾಯಿ ನಿಗದಿಪಡಿಸಲಾಗಿದೆ. ಇದರಲ್ಲಿ 3 ಟೇಬಲ್ಗಳು ಹಾಗೂ 2 ಕುರ್ಚಿಗಳನ್ನು ವ್ಯವಸ್ಥೆ ಮಾಡಲಾಗುವುದು. ಒಟ್ಟು 300 ಮಳಿಗೆಗಳು ಮಾತ್ರ ಲಭ್ಯವಾಗಿವೆ. 10 ಇಂಟು 6 ಅಡಿ ಅಂದರೆ 60 ಚದರ್ ಅಡಿ ಜಾಗಕ್ಕೆ 2 ಟೇಬಲ್ಗಳು ಹಾಗೂ 2 ಕುರ್ಚಿಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗುವುದು. 10 ದಿನಗಳಿಗೆ 5,000 ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇವು ಕೂಡ 300 ಮಳಿಗೆಗಳು ಲಭ್ಯ ಇವೆ. ಮಳಿಗೆಗಳನ್ನು ಬುಕ್ ಮಾಡಿ ಪಡೆದುಕೊಂಡವರಿಗೆ ಉತ್ಸವದ ಸಂದರ್ಭದಲ್ಲಿ ಪ್ರತಿ ಮಳಿಗೆಗೆ ಇಬ್ಬರಿಗೆ ಉಪಹಾರ, ಊಟ ಮತ್ತು ಸಾಮಾನ್ಯ ವಸತಿ ವ್ಯವಸ್ಥೆ ಕಲ್ಪಿಸಲಾಗುವುದು. ಗೃಹ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಮಹಿಳೆಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಇದೇ ನಿಯಮದ ಅಡಿಯಲ್ಲಿ ಸುಮಾರು 20 ಆಹಾರ ಮಳಿಗೆಗಳು ಪ್ರತ್ಯೇಕವಾಗಿ ಇರುತ್ತವೆ. ಮಳಿಗೆಗಳ ನೋಂದಣಿಗಾಗಿ ನೀವು ಅನಿಲ್ ಮಾಲ್ಪಾಣಿ, ಮೊಬೈಲ್ ಸಂಖ್ಯೆ 8568883999 ಸಂಪರ್ಕಿಸಬಹುದು. 8568883999. ಹಾಗೆ ಪ್ರಭು ಪಾಟೀಲ್ ಅವರನ್ನು ಕೂಡ ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ 8880080277, 8880080277. ಇನ್ನು ಕೇಳುಗ್ರೆ, 7ನೇ ಭಾರತೀಯ ಸಂಸ್ಕೃತಿ ಉತ್ಸವ Kottala Swarna 2025 ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಯಾವುದೇ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳನ್ನು ನಮಗೆ ತಿಳಿಸಬಹುದು.
ಮೊಬೈಲ್ ಸಂಖ್ಯೆ 7483731322 ಸಂಪರ್ಕಿಸಬಹುದು. ಇನ್ನೊಮ್ಮೆ 7483731322. ಹಾಗೆ ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು vikasacademy@gmail.com ಮೂಲಕವೂ ತಿಳಿಸಬಹುದು. ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಮುಂದಿನ ರವಿವಾರ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ನೃಪತುಂಗವರದ ಸಾಹಸದ ಸದನವಿದು ಮಾನ್ಯಖೇಟ ನಗರ. ನೃಪತುಂಗವರದ ಸಾಹಸದ ಸದನವಿದು ಮಾನ್ಯಖೇಟ ನಗರ. ನ್ಯಾಯನಿಷ್ಠೆಯಲಿ ಶೌರ್ಯ ಕರುಣೆಯಲಿ ಏಕಮೇವನಾದ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.